ಇಲ್ಲಿಗಲ್ ಮಾಡೋದಂತ ಬರ್ತದೆ.
ಆ ಇಲ್ಲಿಗಲ್ ಆಗಿದ್ರೆ ನೀವು ಶಾಸಕರ ಕೈ ಕೈ ಜೋಡಿಸ್ತೀರಾ ಅಂತ.
ಹೌದು, ಹಂಡ್ರೆಡ್ ಪರ್ಸೆಂಟ್
ಏ,
ಯಾಕಂದ್ರೆ ಕಾಂಗ್ರೆಸ್
ಜೋಡಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಜೋಡಿಸ್ತೀವಪ್ಪ.
ಕೈ ಜೋಡಿಸಿ ಇಲ್ಲ ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ ರೈತರಿಗೋಸ್ಕರ.
ನೋಡಿಲ್ಲಿ ನಮ್ಮ ತಾಲೂಕ್ನವ್ರಿಗೆ ಜಮೀನು
ಯಾಕಂದ್ರೆ ಜೆ ಡಿ ಎಸ್ ಶಾಸಕರಿದ್ದಾರೆ, ನೀವು ಇದು
ಕಮಿಟಿ ಅಧ್ಯಕ್ಷ ಅವನು, ನಾವು ಸದಸ್ಯರು, ಅರ್ಥ ಆಯ್ತಾ?
ಸುಕುಮಾರ್, ನಮ್ಮ ರೈತರು ನಮ್ಮ ತಾಲೂಕಿನವ್ರಿಗೆ ಭೂಮಿ ಇಲ್ದವ್ರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನೇನು ತಿರಸ್ಕಾರ ಮಾಡಕ್ ಹೋಗುದಿಲ್ಲ. ಇಲ್ಲೋ ಬೆಂಗಳೂರು, ಹೊಸಕೋಟೆ, ಮಾಲೂರು ಕಡೆ ಇರೋರಿಗೆಲ್ಲ ಜಮೀನು ಕೊಟ್ಟಿದ್ದಾಗ ಶಾಸಕರು ಅಂತ ಫೈಲ್ ಕಂಡಿಡ್ಕೊಂಡಾಗ ಅವ್ರಿಗೆ ಸಹಮತ ಕೊಟ್ಟಿದಾಗ ನಾವು ರೆಡಿ ಇದ್ದೀವಿ.
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ
ನಾವೇ ನಮ್ಮ ರೈ ನಮ್ಮ ರೈತರು ನಾವು ಜಮೀನು ಕೊಡಕ್ಕೆ ನಾವು
ಬೇರೆ ಶಾಸಕರು ಬಂದಾರ ಅವರು ಜೆ ಡಿ ಎಸ್.
ನಾನು ನಿಮಿಷ ನಾನು ಫಸ್ಟ್ ಮೀಟಿಂಗ್ ಅಲ್ಲಿ
ಇಲ್ಲ ಹಂಗಿಲ್ಲ, ಶಾಸಕರ ಜೊತೆ ನಾವು ಕೈ ಜೋಡಿಸ್ತೀವಿ.
ಹ್ಮ್.
ತಹಸೀಲ್ದಾರ್ ಇದ್ದಾರೆ, ನಾವೆಲ್ಲ ಬಡವರಿಗೆ ಕೊಡೋದು, ಅವರು ಬಡವರಿಗೆ, ನಾವು ಬಡವರಿಗೆ. ನಿಜವಾದ ಬಡವರು ಕೊಡ್ಬೇಕಂದ್ರೆ ನಮ್ಮ ಉದ್ದೇಶ. ಶಾಸಕರು ಮನವಿ ಮಾಡಿದ್ವಿ.
ಅರ್ಹ ಫಲಾನುಭವಿ ಯಾರು?
ಈಗ ಏನ್ ಮಾಡಿದ್ದಾರೆ ಅಂದ್ರೆ,
ಪಕ್ಷ ಪಕ್ಷದಿಂದ ಬರಲ್ಲ ಈ ಕಮಿಟಿಯಲ್ಲಿ.
ಇಲ್ಲ, ಜನ ಮಾತಾಡ್ಕೊಂತಾರೆ, ಅವ್ರು M L A J D S ಇದ್ದಾರೆ, ಇವ್ರು ಇವ್ರು ಮಾಡ್ತಾರೆ ಕಮಿಟಿಗೆ.
ಇಲ್ಲ, ಅದು ಏ ಪಕ್ಷ ಬೇರೆ
ಆ ಥರ
ಅದಕ್ಕೆ ನಿಮ್ಮ ಸಹಕಾರ ಮೂರು ಜನ
ಏ ಸರ್ಕಾರ ಇದಾವ ಯಾಕಿಲ್ಲ?
ಇದೆ, ಸಹಕಾರ ಇದೆ.
ಕೇಳಪ್ಪ, ನಾನು ಹೇಳ್ತೀನಿ ಶಿವಕುಮಾರ್, ಪಕ್ಷ ಬೇರೆ, ಶಾಸಕರೇ ನಮ್ಮ ಶಾಸಕರೇ ಅವರು.
ಹ್ಮ್.
ನಾವು ನಾವು ಮತದಾನ ಮಾಡದೇ ಇದ್ರು ಕೂಡ ಅವ್ರು ನಮ್ಮ ಶಾಸಕರು. ಅವರು ಈಗ ಬಹು ಸಾಗುವಳಿಗೆ ಅಧ್ಯಕ್ಷರು ಬೇರೆ. ಅವ್ರಿಗೆ ನಾವು ಸಹಕಾರ ಮಾಡಬೇಕು, ಅವ್ರು ನಮ್ಗೆ ಸಹಕಾರ ಮಾಡಬೇಕು. ಏನ್ ನ್ಯಾಯ ಇರ್ತದೆ ಅದು ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲ ಕೈ ಜೋಡಿಸ್ತೀವಿ ಅಷ್ಟೇ.
ನಾವು ಬಡವರಿಗೆ ಜಮೀನು ನೀಡಬೇಕು. ಮುಖ್ಯವಾಗಿ ನಮ್ಮ ಏನು ನಮ್ಮ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ನಾನು ಅಧ್ಯಕ್ಷರಿಗೂ ಕೇಳಿದ್ದೀನಿ, ಅವ್ರಿಗೆ ಮಾತಾಡಿದ್ದೀನಿ. ನಾವು ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ, ಆ ಬಡವರನ್ನ ಎತ್ತಿ ಹಿಡಿಯೋಣಪ್ಪ. ನಾವು ನಮ್ಮ ತಹಸೀಲ್ದಾರ್ ಮೇಡಮ್ ಕಾರ್ಯದರ್ಶಿ ಆಗಿದ್ದಾರೆ, ಅವರೆಲ್ಲ ಸಹಕರಿಸ್ತಾರೆ, ನಾವೆಲ್ಲರೂ ಸಹಕರಿಸ್ತೀವಿ, ನಾವು ಬಲ ಕೊಡ್ತೀವಿ ಅಂತ ಹೇಳಿದ್ರೆ ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ. ಅವರು ಅದೇ ರೀತಿ ನಮ್ಗೆ ನಡ್ಕೊಳ್ತೀವಿ ಅಂತ ಮಾತಾಡಿದ್ರೆ ನಾವು ಅದೇ ರೀತಿ ಏನು
ಯಾವ ಯಾವ ಅವಧಿಯಲ್ಲಿ ಆಗಿರೋದು?
ಅವಧಿ ಅವಧಿ
ಹದಿನೆಂಟು ಹದಿನೆಂಟರಿಂದ ಇಪ್ಪತ್ಮೂರು ಟ್ವೆಂಟಿ ಟೂ.
ಅಂದ್ರೆ ನೀವು ಬಡವರ
ಕೆಲವರು ಪ್ರಕಾಶ್, ಕೆಲವರು ಫಿಫ್ಟಿ ಐವತ್ಮೂರು ಐವತ್ತೇಳು ಅರ್ಜಿಗಳು ಬಡವ್ರದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ, ಕಂಪ್ಯೂಟರ್ ಇಡ್ಸಿಲ್ಲ, ಅಪ್ಲೋಡ್ ಮಾಡಿಲ್ಲ. ಯಾರು ದುಡ್ಡು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ.
ಹೌದು.
ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ ಕೊಯ್ಲೆಲ್ಲ, ಕೊಯ್ಲು ಕೂಡ ಇಲ್ಲ ನಾಲ್ಕಲ್ಲಿ. ಅದಕ್ಕೆ ತಹಸೀಲ್ದಾರ್ ಮೇಡಮ್ಗೆ ಎಮ್ ಎಲ್ ಎ ಕೂಡ ನಾವು ತಿಳಿಸಿ ಗಮನ ತಿಳಿಸಿದ್ವಿ.
ನಾವು ಎಲ್ಲ ಮಾಡಿಬಿಟ್ಟಿದ್ದಾರೆ ಅನ್ಯಾಯ ಅಂತ ನಾವು ಹೇಳಲ್ಲ, ಕೆಲವರು ಕೊಟ್ಟು ಇರ್ಬೋದು, ನೋಡ್ತೀವಿ.
ನನಗೆ ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ವಿಷಯಗಳು ವರ್ಷಗಳ ಹಿಂದೆ ಬಿದ್ದಿದ್ದು ಬಂದಿರೋ ಮಾಹಿತಿಗಳು, ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ.
ಇಲ್ಲ.
ನಮ್ಮ ತಾಲೂಕು ಆಫೀಸಲ್ಲಿ ದಾಖಲಾತಿಗಳಿಲ್ಲ. ಈ ದಾಖಲಾತಿ ಕಳ್ತನ ಆಗಿದೆ. ಬಹುಶಃ ಭೂಮಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ, ದಾಖಲಾತಿ ಕಳ್ತನ ಆಗಿದೆ ಫಸ್ಟ್ ಟೈಮ್ ಆಫೀಸಲ್ಲಿ ನೋಡ್ತಾ ಇರೋದು
ದಾಖಲಾತಿ ಕಳ್ತನ ಆಗೋದು, ಭೂಮಿ ಕಳ್ತನ ಆಗೋದು, ದಾಖಲಾತಿ.
ಅದಲ್ವಾ? ಇಲ್ಲಿ ಏನಾಗಿದೆ, ಅಲಾಟ್ಮೆಂಟ್ ಆಗಿರ್ತಕ್ಕಂಥ ದಾಖಲಾತಿಗಳು ಇಲ್ಲ ಇಲ್ಲಿ. ಸೊ ನಾನು ಫಸ್ಟ್ ಕೇಳಿದ್ದೀನಿ, ಫಸ್ಟ್ ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದ ದಾಖಲಾತಿ ಕೊಡಿ, ಅದಾಗ ತನಕ ಮುಂದಿನ ಮೀಟಿಂಗ್ ಅಂತ ನಾನು ಮಾಡೋಣ. ಯಾಕಂದ್ರೆ ಇವತ್ತು ನೋಡಿ ಸರ್, ನಾನು ಒಬ್ಬ ಬಡವನಾಗಿ ಒಬ್ಬ ವಿಷಯಕ್ಕೆ ನಾನು ಬಂದಿದ್ದೀನಿ ಇಲ್ಲಿಗೆ, ಅರ್ಥ ಆಯ್ತು ನಿಮಗೆ. ನಾನು ಟಂಪ್ ಕೊಡ್ಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಕ್ ಕೊಡೋಕ್ಕಾಗಲ್ಲ. ಈಗ ಸುಮಾರು ಟೂ ತೌಸಂಡ್ ಏಯ್ಟೀನ್ ಈ ಎರಡು ಸಾವಿರದ ಮುನ್ನೂರ ಹನ್ನೆರಡು ಎಕರೆ, ಸಾವಿರಾರು ಎಕರೆಗಳು ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರ ಪಾಲಾಗಿದೆ.
ಶ್ರೀಮಂತರ ಪಾಲಾಗಿದೆ. ಒಬ್ಬೊಬ್ಬರಿಗೆ ಮೂರು, ನಾಲ್ಕು, ಎಂಟು, ಹನ್ನೆರಡು, ಹದಿನೈದು ಎಕರೆ ಕೂಡ ಅಲಾಟ್ ಮಾಡಿದ್ದಾರೆ. ಆಸ್ ಪರ್ ಕಾನೂನು ಪ್ರಕಾರವಾಗಿ ಇವತ್ತು ಏನು ಆದೇಶ ಮಾಡಿದ್ದಾರೆ, ಯಾರಿಗೆ ಇವತ್ತು ಜಮೀನಿಲ್ಲ ಅವ್ರಿಗೆ ಅರ್ಜಿ ಮುಖಾಂತರ ತಗೊಳ್ಳಿ ಅಂತ ಹೇಳಿದ್ರು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ನೀವು ಬಲಾಢ್ಯರಿಗೆ ಮಾಡ್ಕೊಟ್ರೆ ಇದನ್ನ ಒಪ್ಪೋ ಪರಿಸ್ಥಿತಿ ನಾವಿಲ್ಲ, ಬಿಡೋ ಪ್ರಶ್ನೆ ನಾವಿಲ್ಲ.
ಬಡವರು ಶಾಸಕರು.
ಅದನ್ನ ಅದನ್ನ ಬೇರೆಯವ್ರಿಗೆ ಹೇಳ್ಕೊಳ್ಳಿ, ಅದಲ್ಲ.
ಇಲ್ಲ, ಅದನ್ನ ವಶ ಪಡ್ಕೊಳ್ತೇವೆ ನಾವು.
ನಾನು ಫಸ್ಟ್ ಕಮಿಟಿಯಲ್ಲಿ ಒಂದು ಮಾತು ಕೇಳಿದ್ದೀನಿ, ನಮ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಸಪೋರ್ಟ್ ಮಾಡ್ತೀರೋ ಇಲ್ವೋ? ಅವ್ರು ಹೇಳಿದ್ದಾರೆ ಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ, ನಮ್ದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ.
ಕೆಲವು ಮೇಡಮ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ.
ಅರ್ಥ ಆಯ್ತು ನಿಮಗೆ?
ಐದು ಕಿಲೋಮೀಟರ್ ಒಳಗಡೆ ಇರೋ ಕೂತಿದ್ದಾರೆ ಸಾಗುವಲ್ಲಿ, ಅಂಥವ್ರು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ.
ತಾಲೂಕು ನಾನು ಕೆಲವು ವಿಚಾರಗಳನ್ನ ಗಮನಕ್ಕೆ ತಂದಿದ್ದೀನಿ, ನಮಗೆ ಕ್ವಿಕ್ ಆಕ್ಷನ್ ತಗೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಗಳು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ ಬೇರೆ ಒಂದು ಕುಟುಂಬಕ್ಕೆ ಸೇರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಬಹುಶಃ ನಿಮ್ಮ ಸಪೋರ್ಟ್ ಕೂಡ ಸಮಾಜ ಕಟ್ಟಲಿಕ್ಕೆ ಕೂಡ ಇರಲಿ ಅಂತ ನಾನು ಕೇಳ್ತೀನಿ. ಅದು ಅದರಿಂದ ದಯವಿಟ್ಟು, ಯಾಕಂದ್ರೆ ನಮ್ದು, ಯಾಕಂದ್ರೆ ನೀವೆಲ್ಲೇ ಹೋದ್ರು ಕೂಡ ಮುಳಬಾಗಿಲು ಅಂತ ಹೇಳಿ, ನಾನೆಲ್ಲೇ ಹೋದ್ರು ಮುಳಬಾಗಿಲು ಅಂತ ಹೇಳ್ತೀನಿ. ನಾವು ಯಾರು ನಮ್ಮೂರು ಅಂತ ಹೇಳಲ್ಲ, ಮುಳಬಾಗಿಲು ಅಂತ ಹೇಳ್ತೀವಿ. ಆ ಮುಳಬಾಗಿಲು ಒಳ್ಳೆ ಹೆಸರು ಬರ್ಬೇಕಂದ್ರೆ ನಾವೆಲ್ಲ ಸೇರಿ ಒಳ್ಳೆ ಹೆಸರನ್ನ ಕಟ್ಟಬೇಕಾಗುತ್ತೆ ಸರ್. ನನಗೆ ಒಂದು ಮಾತು ಹೇಳ್ತೀನಿ ಸರ್, ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಸರ್ವಿಸ್ ಮಾಡೋದು ಸಾಕು ನನಗೆ, ಅದಲ್ವಾ? ಮಾಡಬಾರ್ದೆಲ್ಲ ಕೆಲಸ ಮಾಡಿ ಈ ಇದನ್ನ ಕುಲ್ಗೆಡಿಸೋಕೆ ನಾನು ರೆಡಿ ಇಲ್ಲ. ಸೊ ಅದರಿಂದ ಎಲ್ಲ ಸದಸ್ಯರ ಕೋರಿಕೆ ಮೇರೆಗೆ ರೆಸಲ್ಯೂಷನ್ ಪಾಸ್ ಮಾಡಿದ್ವಿ. ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಈ ದಾಖಲಾತಿಗಳನ್ನು ಒದಗಿಸ್ತಕ್ಕಂಥ ಅಂತ ಹೇಳಿದ್ವಿ. ಇಷ್ಟೊಂದೇ ಮಾತು.
ಅರ್ಹ ಫಲಾನುಭವಿಗಳು ಯಾವಾಗ ಕೊಡ್ತಾರೆ sir?
Yes, exactly exactly.
ಜಮೀನು ಯಾವಾಗ ಕೊಡ್ತಾರೆ ಅರ್ಹ ಫಲಾನುಭವಿಗೆ? ಅಂದ್ರೆ ಯಾವ
Next meeting ಅಲ್ಲಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಇನ್ನೊಂದು ವಿಶೇಷ ನಮ್ಮ ತಂಡ ಏನ್ ಹೇಳಿದ್ರೆ, ನಾನು ಮೊದಲೇ ಹೇಳಿದ್ದೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಳ್ಳಿ ಟಂಪ್ ಕೊಡೋದಿಲ್ಲ. ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡ್ಕೊಂಡು ಸ್ಪಾಟ್ ಅಲ್ಲಿ ಬಂದೇ ನಾನು ಕೊಡ್ತೀನಿ.
ಅಲ್ಲಿ ಕೊಡು.
ಸರ್, ಈಗ ನನ್ನ ನೇರ ಪ್ರಶ್ನೆ
ಸರ್, ಇದು ಡಾಕ್ಯುಮೆಂಟ್ ಕಳ್ತನ ಆಗಿದೆಯಲ್ಲ, ಅದು ಬಗ್ಗೆ ಸರ್.
ಹೇಳಿ ಕೊಡ್ತಾರೆ.
ಸರ್, ನನ್ನ ನೇರ ಪ್ರಶ್ನೆ ಮೇಡಮ್ ಅವರು, ಈಗಾಗಲೇ ಕಳೆದ ಮೂರು ಟರ್ಮಿಂದ ಅವರೇ ಸದಸ್ಯರಾಗಿದ್ದಾರೆ. ನೀವು ಕಳೆದ ಬಾರಿ ಆಗಿದೆ ಆಗಿದೆ ಅಂತ ಇದ್ದಾರೆ. ಅವ್ರು ಇದ್ರಲ್ವಾ? ಹಾಗಾದ್ರೆ ಆಗಿದೆ ಅಂತ. ಯಾಕಂದ್ರೆ ನೀವು ಮೂರು ಟರ್ಮಿಂದ ನೀವೇ ದರ್ಗಾ ಸಮಿತಿ ಸದಸ್ಯರು, ನಿಮ್ಮ ಅವಧಿಯಲ್ಲಿ ಆಗಿದೆ ಅಂತ ಅವರು ಎಲ್ಲರೂ ಆರೋಪ ಮಾಡ್ತಾರೆ.
ಹೌದು,
ನೀವು ಅದಕ್ಕೇನು ಹೇಳ್ತೀರಿ?
ಆ- ಆರೋಪ ಮಾಡ್ತಾ ಇದ್ದಾರೆ, ಇನ್ನು ಸಾಬೀತಾಗಿಲ್ಲ.
ಅಲ್ಲ, ಅಷ್ಟು ಇದ್ರಲ್ಲಿ ಹೇಳ್ತಾ ಇದ್ದಾರೆ, ಶಾಸಕರೇ ಹೇಳ್ತಾ ಇದ್ದಾರೆ.
ಸಾಬೀತಾಗ್ಲಿ. ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸರ್, ಸಾಬೀತಾಗ್ಲಿ. ಅದ್ರಲ್ಲಿ ಏನಾದ್ರು ಹಗರಣ ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ.
ಯಾಕಂದ್ರೆ ನಿಮ್ಮ ಅವಧಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಹಗರಣ ಆಗಿದೆ ಅಂತ ನಿಮ್ಗೆ ಹೇಳ್ತಾರೆ. ಹಗರಣ ಆಗಿದ್ರೆ, ಅದರಿಂದ ಏನಾದ್ರು ಲೋಪಗಳು ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಕೊಡ್ತೀವಿ.
ನಾನು ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ. ಈಗ ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಸಾಕಷ್ಟು ಮೀಟಿಂಗ್ ಅಲ್ಲಿ ನಮ್ಮ ಸದಸ್ಯ మన ಸದಸ್ಯ ಸೈನೇ ಇಲ್ಲ. ನಾನು ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ, ಬರೋಕ್ಕಿಂತ ಮುಂಚೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ.
ಇವಾಗ ಇವಾಗ ಗೊತ್ತಾಯ್ತು ನನಗೆ.
ಎಲ್ಲ ಮಂದಿ ಸೈನ್ ಅಂತಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ. ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ, ಸೈನ್ ಬಂದು ಗೆಸ್ಟ್ ಹೌಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಡ್ಬೇಕಾ?
ಸಾಕು.
ಸಾಕು.
ನೋಡಪ್ಪ, ನಿಜವಾದ ಬಡವರು ಕಿಮ್ಮತ್ ಕಟ್ಟಿಲ್ಲ ಅಂದ್ರೆ ನಾವೇ ಕಿಮ್ಮತ್ ಅವ್ರ ನಾವೇ ಕಡು ಬಡವರು ಯಾರು ಕಟ್ಟಕ್ಕೆ ಅವ್ರಿಗೆ ಆಗಲ್ಲ ಅಂದ್ರೆ ಕೂಡ
Thank you.
ಅಪ್ಪ, ಆತಂಕ ಪಡ್ಬೇಕಾಗಿದ್ದಿಲ್ಲ ಬಡವರು.
ಅವ್ರಿಗೆ.
ಬಡವ್ರಿಗಂತೂ ಜಮೀನು ಸಿಗುತ್ತೆ,
ಅದು ಇವಾಗ ಅರ್ಜಿ ಸಲ್ಲಿಸ್ಬೋದಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬಡವರಿಗೆ ಯಾರ್ಯಾರಿಗೆ ಇಲ್ವೋ
ಬಡವ್ರಿಗಂತೂ ಜಮೀನು ಸಿಕ್ಕುತ್ತೆ. ಅಪ್ಪಾಜಿಗೌಡ, ಆತಂಕ ಪಡುವಂತ ಪ್ರಶ್ನೆ ಇಲ್ಲ. ನಾವೇನು ಸ್ಟ್ರಿಕ್ಟ್ ಅಂತೇಳಿ ಅಲ್ಲ, ನಿಜವಾಗಿ ಬಡವರೇನು ಆತಂಕ ಪಡ್ಬೇಕಾಗಿದ್ದಿಲ್ಲ. ಯಾರೋ ತಪ್ಪು ಮಾಡಿರೋರ್ಗೆ ಆತಂಕ ಆಗ್ಬೋದು ಅಷ್ಟೇ.
ಹಾ, ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸ್ತೇವೆ.
ಹ್ಮ್
ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು
ಅಷ್ಟೇ.
ಈಗ ನೀವು ಕಾಂಗ್ರೆಸ್ ಜೊತೆ ಇವರು ನೀವು ಸದಸ್ಯರು, ಜೆ ಡಿ ಎಸ್ ಶಾಸಕರೇ ಸಪೋರ್ಟ್ ಮಾಡ್ತಾರೆ ಈ ವಿಚಾರದಲ್ಲಿ.
ಅಷ್ಟೇ. ಹೌದು. ನೋಡಿ
ಅಷ್ಟೇ ಕಮಿಟಿ
ನೀವೇ ಮಾಡ್ಬೋದು ನೋಡಿ.
ಸರ್, ಒಂದ್ ನಿಮಿಷ.
ಕಮಿಟಿನಲ್ಲಿ ನಾವೆಲ್ಲ
ಈಗ
ಕಮಿಟಿಯಲ್ಲಿ
ಒಂದೇ.
ಈಗ ಅಲ್ಲಪ್ಪ, ನಿಮ್ಮಲ್ಲಿ ಇರ್ಬೋದು ಜೆ ಡಿ ಎಸ್ ಕಾಂಗ್ರೆಸ್, ಇದೇನಿದು ಅವರು
ರಾಜಕೀಯ ಇಲ್ಲ.
ನಮ್ಮ ಸ ಕಮಿಟಿ ಏ
ಬಡವರಿಗೋಸ್ಕರ ಕಮಿಟಿ ಮಾಡಿರೋದು ರಾಜಕೀಯ.
ಈಗ ಫಾರ್ ಎಕ್ಸಾಂಪಲ್
ಅಧ್ಯಕ್ಷರು ನಮ್ಮ ಅಧ್ಯಕ್ಷ ಹೇಳಪ್ಪ,
ತಾಯಿ ಒಳ್ಳೆಯವರಪ್ಪ, ನಮ್ಮಲ್ಲಿ ಇಲ್ಲ,
ಮಾನ್ಯ ಮುಖ್ಯಮಂತ್ರಿ
ಅಧ್ಯಕ್ಷರಲ್ಲ, ನಮ್ಮ
ನೀವೇ ಜೆ ಡಿ ಎಸ್ ಕಾಂಗ್ರೆಸ್
ಮಾನ್ಯ ಮುಖ್ಯ
ಸದಸ್ಯರಪ್ಪ.
ನೀವೇ ಜಗಳ ಆಟಾಡ್ತಾರೆ.
ಇರೋ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು
ಹಾ
ಹಾ.
ಪಿಲಿಕುಲ ಪ್ರಾದೇಶಿಕ ಅಧ್ಯಕ್ಷ ಬಂದ್ಬಿಟ್ಟು ಪಿಲಿಕುಲ ಪ್ರಾಧಿಕಾರ ಅಂತ ಇದೆ ಅಲ್ಲಿ ಮಂಗಳೂರಲ್ಲಿ. ಇಡೀ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಕಿಂಗ್ ಕೋಬ್ರಾ ಮರಿ ಮಾಡಿ, ಹಾವು ತಂದು ಮೊಟ್ಟೆ ಇಡಿಸಿ ಮರಿ ಮಾಡಿ ಬೇರೆ ಬಿಡ್ತಕ್ಕಂಥ ಪ್ರದೇಶ. ಭಯ ಆಗುತ್ತೆ ಹೋಗ್ಲಿಕ್ಕೆ. ಹುಲಿಗಳು, ಚಿರತೆಗಳು ಎಲ್ಲ ಇದೆ ಪಿಲಿಕುಲದಲ್ಲಿ. ಅಂತ ಪ್ರಾಧಿಕಾರನ ಡೆವಲಪ್ ಮಾಡ್ಲಿಕ್ಕೆ ಹದಿನಾಲ್ಕು ಜನ ಶಾಸಕರನ್ನ ಕಾಂಗ್ರೆಸ್ ಅಲ್ಲಿ ಹಾಕಿದ್ದಾರೆ. మన ಸೀತಾಪುರ ಅಧ್ಯಕ್ಷ ಇದ್ದಾರೆ, మన ಮಾನ್ಯ ಸಚಿವರು, ಮಾಜಿ ಸಚಿವರು. ಅದರಲ್ಲಿ ಕಾಂಗ್ರೆಸ್ ಶಾಸಕರು ನನ್ನ ಕೋರಿ ಕೋರಿ ಹಾಕಿದ್ದಾರೆ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿದೆ ಅನ್ನೋದು ಹಾಕೊಂಡು ಹೋಗಿದ್ದಾರೆ. ಹಂಗಂದ್ಬಿಟ್ಟು ನಾವು ಸಪೋರ್ಟ್ ಮಾಡ್ತಿಲ್ಲ.
ಹಾ
ಅಲ್ಲ, ಕಾಂಗ್ರೆಸ್
ಬಡವ್ರ ಸೇವೆ ಮಾಡ್ಲಿ ಅಂತ ನಮ್ ಕಮಿಟಿ ಮಾಡಿದ್ದಾರೆ.
It's not good.
ಜೆಡಿಎಸ್ ಅಂತ ನೀವು ಮಾತಾಡ್ತಿದ್ದೀರಲ್ಲ.
ನೋಡಿ, ಒಂದು ಸತ್ಯಾಂಶ ಹೇಳ್ತೀನಿ ನಿಮ್ಗೆ, ವಾಸ್ತವಾಂಶ ಹೇಳ್ತೀನಿ. ಯಾವ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಕಾರ್ಯಕರ್ತರಿಗೆ ಮಗರು ಇದು ಮಾಡೋದು. ಎಂ ಎಲ್ ಎ ಕೂಡ ಎಂ ಎಲ್ ಎ ಅಧ್ಯಕ್ಷ ಇರ್ತಾರೆ, ತಹಸೀಲ್ದಾರ್ ಕಾಂಗ್ರೆಸ್ ಇರ್ತಾರೆ. ಅವ್ರ ಮೆಂಬರ್ಸು ಕಾಂಗ್ರೆಸ್ ಮೆಂಬರ್ಸು, ಇಲ್ಲ ಜೆ ಡಿ ಎಸ್ ಇದ್ರೆ J D S members, B J P B J P members ಮಾಡ್ತಾರೆ. ಎಲ್ಲರ ಮನಸ್ಸಲ್ಲಿ ಒಟ್ಟುಗೂಡಿ ಸರ್ವತೋಮುಖ ಅಭಿವೃದ್ಧಿ, ಒಳ್ಳೆ ಕೆಲಸ ಮಾಡಂಗಿದ್ರೆ ಮಾತ್ರ ಈ- ಈ ಸ್ಥಾನಕ್ಕೆ ಅರ್ಹರು ನಾವು.
ಓಕೆ.
ಒಳಗಂದು ಹೊರಗಂದು ಇಟ್ಕೊಂಡ್ರೆ ಅರ್ಹರಲ್ಲ ನಾವು.
ಇಲ್ಲ, ನಮ್ ಕಮಿಟಿ ಚೆನ್ನಾಗಿ ಹೋಗ್ತಾ ಇದೆ. ದಯವಿಟ್ಟು ನೀವು ಮಾಧ್ಯಮದವರು ನಮ್ ತಂದಿದ್ರು ಜೆ ಡಿ ಎಸ್ ಕಾಂಗ್ರೆಸ್
ಒಳ್ಳೆ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು.
ಅಲ್ಲ, ನಮ್ಗೆ ಒಂದ್ ಸೇವೆ ಮಾಡ್ಲಿ ಅಂತ ಕಮಿಟಿ ಮಾಡಿದ್ದಾರೆ.
ಯಾಕೆಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಕೈ ಜೋಡಿಸ್ತಾ ಇದೀವಿ.
ಬಡವ್ರ ಸೇವೆ ಮಾಡ್ತಾರೆ, ಪಕ್ಷಾತಿ ಇಲ್ಲಪ್ಪ, ಆ ಪಕ್ಷ ಈ ಪಕ್ಷ ಇಲ್ಲ ಇಲ್ಲ.
ನೀವು
ಆಮೇಲೆ ಇನ್ನೇನಾದ್ರು ಕೇಳ್ಬಿಟ್ರೆ ಕೇಳ್ಬಿಟ್ರೆ.
ಇನ್ನೇನು ಇದೇನಪ್ಪ ಕೇಳೋದು?